ಶಾಂತ ರೀತಿಯಿಂದ ಹೋಳಿ ಮತ್ತು ರಂಜಾನ್ ಆಚರಿಸಿ ಡಿವೈಎಸ್ಪಿ ಮಹಾಂತೇಶ್ ಸಜ್ಜನವರ್. ನಾನು ನನ್ನದೇ ನಡೆಯಬೇಕು ಎಂಬ ಮನೋಭಾವವನ್ನ ಬಿಟ್ಟು ಎಲ್ಲರೂ ಪ್ರೀತಿ ವಿಶ್ವಾಸದಿಂದ ಹೋಳಿ ಮತ್ತು ರಂಜಾನ್ ಹಬ್ಬವನ್ನು ಆಚರಿಸಿ ಎಂದು ಡಿವೈಎಸ್ಪಿ ಮಹಾಂತೇಶ ಸಜ್ಜನವರ್ ಹೇಳಿದರು. ಅವರು ಪಟ್ಟಣದ ಪೊಲೀಸ್ ಠಾಣೆಯಲ್ಲಿ ಸೋಮವಾರ ಸಂಜೆ ನಡೆದ ಹೋಳಿ ಮತ್ತು ರಂಜಾನ್ ಹಬ್ಬದ ಶಾಂತಿ ಸಭೆಯನ್ನ ಉದ್ದೇಶಿಸಿ ಅವರು ಮಾತನಾಡಿದರು. ಸಿಪಿಐ ನಾಗರಾಜ್ ಮಾಡಳ್ಳಿ ಅವರು ಮಾತನಾಡಿ, ಎಲ್ಲ ಜನಾಂಗದವರು ಪ್ರೀತಿ ವಿಶ್ವಾಸದಿಂದ ಬಾಳ್ವೆ ಮಾಡಬೇಕು, ಎಲ್ಲರೂ ಸಂತೋಷದಿಂದ ಇರಬೇಕು ಎಂದು ಹಬ್ಬ ಹರಿದಿನಗಳನ್ನು ಆಚರಿಸುತ್ತಾ ಬಂದಿದ್ದಾರೆ. ಅವುಗಳನ್ನು ಮುಂದುವರಿಸಿಕೊಂಡು ಹೋಗುವುದು ನಮ್ಮ ನಿಮ್ಮೆಲ್ಲರ ಕರ್ತವ್ಯವಾಗಿದೆ. ಎಲ್ಲರೂ ಸಂತೋಷದಿಂದ ಹಬ್ಬ ಆಚರಿಸಿ ನಮ್ಮ ಕರೆಗೆ ಓಗೊಟ್ಟು ಬಂದ ಎಲ್ಲರಿಗೂ ಧನ್ಯವಾದಗಳು ಎಂದು ತಿಳಿಸಿದರು. ಕ್ರೈಂ ಪಿಎಸ್ಐ ಟಿಕೆ ರಾಠೋಡ್ ಅವರು ಮಾತನಾಡಿ, ಇಲಾಖೆಯಲ್ಲಿ ಸಿಬ್ಬಂದಿಗಳ ಕೊರತೆ ಇದೆ. ಎಲ್ಲ ಕಡೆ ನಾವು ಬಂದು ನಿಲ್ಲುವುದು ಆಗುವುದಿಲ್ಲ. ನಿಮ್ಮ ಓಣಿಯಲ್ಲಿ ನೀವೇ ಅಧಿಕಾರಿಗಳು, ನೀವೇ ಸುಪ್ರೀಂ. ಅದಕ್ಕಾಗಿ ಎಲ್ಲರೂ ಶಾಂತ ರೀತಿಯಿಂದ ಹಬ್ಬ ಆಚರಿಸಿ ಎಂದರು. ಈ ಸಮಯದಲ್ಲಿ ಹಿರಿಯ ಮುಖಂಡರಾದ ಸೋಮಣ್ಣ ಡಾಣ್ಗಲ್, ಪೂರ್ಣಾಜಿ ಕರಾಟೆ, ಗಂಗಾಧರ ಮೆಣಸಿನಕಾಯಿ, ಮಹೇಶ ಕಲಕಟ್ಗಿ, ಸುರೇಶ ಹಟ್ಟಿ ಸೇರಿದಂತೆ ಇನ್ನು ಹಲವಾರು ಹಿರಿಯ ಮುಖಂಡರು ಹಾಗೂ ಕನ್ನಡಪರ ಸಂಘಟನೆಯ ಮುಖಂಡರು ಉಪಸ್ಥಿತರಿದ್ದರು. Veeranna Hadapad, NKS TV4 news, Lakshmeshwar.
ಮಾತಾಡ್ಲಿ, ಅವ್ರು ಲೋಕಲ್ ಇದಾರೆ.
ನಮ್ಮ ಠಾಣೆಯ ಅಪರಾಧ ವಿಭಾಗದ PSI ಸಾಹೇಬ್ ಶ್ರೀ ಟಿ.ಕೆ. ರಾಠೋಡ್ ಸಾಹೇಬರು ಅವರು ಕೊಡುವಂತ ಎರಡು ಅನಿಸಿಕೆಗಳನ್ನು ಹೇಳ್ತಾರೆ.
ನಾವು ಹೊರಗಿನವ್ರು ಆಗ್ತೀವ್ರಿ. ಬಹಳ ನಾವು ವಿಷಯಗಳನ್ನ, ಲೋಕಲ್ ವಿಷಯಗಳು ನಮ್ಗ ಗೊತ್ತಿರುದಿಲ್ಲ ನೇರವಾಗಿ. ಅದಕ್ಕೆ ಲೋಕಲ್ ಇದ್ದವ್ರು ಮಾತಾಡ್ಲಿ ಅಂತ.
ಇನ್ನೊಂದು ಏನಾಗೈತೆ ಅಂದ್ರೆ, ನಮ್ಮಲ್ಲಿ ಸಿಬ್ಬಂದಿ ಭಾಳ ಕಡಿಮೆ ಇದೆ ಈಗ. ಎಲ್ಲ ಕಡೆ ನಾವು ಹೋಗಿ ಮ್ಯಾನೇಜ್ ಮಾಡೋಕ್ಕಾಗೋದಿಲ್ಲ. ಅಧಿಕಾರಿ ಅಷ್ಟು ನಾವು ಹೋಗಿ ಅಲ್ಲಿ ಏನು ಮಾಡೋಕ್ಕಾಗೋದಿಲ್ಲ. ನೀವೇ ಮಾಡಿ ಮ್ಯಾನೇಜ್ ಮಾಡೋಕೆ ನೀವು ಸ್ವಲ್ಪ ಹೇಳ್ಬಿಟ್ರೆ ಅಂದ್ರೆ ಸಾಕು, ನೀವು ಹೋಗ್ಬಿಟ್ರೆ ಅಂದ್ರೆ ನಮಗೂ ಒಂದು ಗೌರವ ಕೊಟ್ಟಂಗೆ ಆಗೈತೆ. ನೀವು ಹೇಳ್ಬೇಕು ಅವರಿಗೆ, ಬಣ್ಣ ಪ್ಯೂರ್ ಬಣ್ಣನ ಒಬ್ರಿಪ್ಪ ಆಡ್ರಿ, ಬಣ್ಣ ಆಡ್ರಿ, ಬ್ಯಾಡ ಅಂತ ಯಾರೂ ಅನ್ನಂಗಿಲ್ಲ. ನೀವು ಅದನ್ನು ಒಳ್ಳೆ ರೀತಿಯಿಂದ ಆಡ್ರಿ, ಆಚರಣೆ ಮಾಡಿರಿ. ಅವರು ಮುಸ್ಲಿಮ್ಸ್ ಬಾಂಧವರು ಅದಕ್ಕೆ ಇದಕ್ಕೆ ಹೊಂಟಿರ್ತಾರೆ. ಅವಾಗ ಏನ್ರ ಅವ್ರಿಗೆ ಸಿಡಿತಂದ್ರೆ ಮತ್ತು ಹೆಣ್ಮಕ್ಳಿಗೆ ಸಿಡಿತಾರೆ. ಒಂದ್ಸಲ ಸ್ವಲ್ಪ ಹೆಣ್ಮಕ್ಳಿಗೆ ಸಿಡಿಸಿ ಸ್ವಲ್ಪ ಪ್ರಾಬ್ಲಮ್ ಆಗಿತ್ತು. ಇವರೆಲ್ಲ ಹಿರಿಯರು ಕೂಡಿ ಮತ್ತು ಗಂಗಾಧರ್ ಅವರು ಎಲ್ಲರೂ ಕೂಡಿ ಯಜಮಾನ್ ಕೂಡಿ ಅವ್ರಿಗೆ ಭೇದ ಬೇಡ, ಅದು ಅಲ್ಲ ಅದು ಪದ್ಧತಿ ಅಂತ ಅವ್ರ ಭೇದ ಅವ್ರ ಕಳಿಸಿದ್ರೆ ಹೋತು ಸರಳ ಆಗ್ತದೆ. ಈಗ ನಾವು ಪೊಲೀಸರು, ನೀವೇ ಪೊಲೀಸ್, ಓಣಿಗೆ ಒಬ್ರು ಪೊಲೀಸ್, ನೀವೇ ಹಿರಿಯರಲ್ಲಿ ಪೊಲೀಸರು ಇದ್ದಂಗೆ, ನೀವೇ CPS ಸಾಹೇಬ್ರು, ನೀವೇ DSP ಸಾಹೇಬ್ರು ಇದ್ದಂಗೆ ಅಲ್ಲಿ ನೀವೇ ಹೇಳಿ ಅಲ್ಲಿ ಮುಗಿಸ್ಬಿಟ್ರೆ ಸಮಸ್ಯೆನೇ ಬರಂಗಿಲ್ಲ. ಈಗ ಅದು ನಾವು ಮತ್ತೆ ಭರವಸೆ.
ನಮ್ಮ ಶಾಂತಿ ಸಭೆಗೆ ಕರೆಗೆ ಓಗೊಟ್ಟು ತಾವೆಲ್ಲರೂ ಬಂದಿದ್ದೀರಿ. ನಮ್ಮೆಲ್ಲರಿಗೂ ವಂದಿಸಿ ಎರಡು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಈಗೂ ಅದ ಸಂಪ್ರದಾಯನ ಮುಂದುವರ್ಸ್ಕೊಂಡು ಬಂದಿದ್ದೀವಿ ನಾವು, ಅದ ಹಬ್ಬ ಹರಿದಿನಗಳನ್ನ ಮುಂದುವರ್ಸ್ಕೊಂಡು ಬಂದಿದ್ದೀವಿ. ತುಸು ವ್ಯತ್ಯಾಸ ಆಗಿದೆ. ಏನದು ವ್ಯತ್ಯಾಸ? ನಂದೇ ನಡಿಬೇಕು ಅನ್ನೋ ಭಾವನೆ ಏನಾಗಿದೆಯಲ್ಲ, ಇದು ಒಂದು ವ್ಯತ್ಯಾಸ ಆಗಿದೆ ಅಂತ ನನ್ನ ಅಭಿಪ್ರಾಯ, ವೈಯಕ್ತಿಕ ಅಭಿಪ್ರಾಯ ಇದು. ಅದನ್ನೊಂದು ತಾವೆಲ್ಲ ಹಿರಿಯರನ್ನು ಮಕ್ಕಳಿಗೆ, ನಿಮ್ಮಲ್ಲಿರುವಂಥ ಓಣಿಯಲ್ಲಿರುವಂಥ ಹುಡುಗರಿಗೆ, ಬೇರೆ ಬೇರೆ ಯುವಕರಿಗೆ ಸ್ವಲ್ಪ ತಿಳುವಳಿಕೆ ಹೇಳಿ ಎರಡು ಹಬ್ಬಗಳನ್ನ ಶಾಂತ ರೀತಿ ಆಚರಿಸಲಿಕ್ಕೆ ಪೊಲೀಸ್ ಇಲಾಖೆಗೆ ತಮ್ಮೆಲ್ಲರ ಸಹಕಾರ ನನಗೆ ಬೇಕಂತ ಈ ಒಂದು ಸಂದರ್ಭದಲ್ಲಿ ಕೇಳ್ತಾ ನಾನು ಎರಡು ಮಾತು ಮುಗಿಸ್ತೀನಿ.